ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಇವತ್ತು ನೋಡ್ರಿ ಫ್ರೆಂಡ್ಸ, ಅಮ್ಮ ಆಮೇಲೆ ಅಪ್ಪ ಇಬ್ಬರು ಸೇರಿ ಊರಿಗೆ ಬಂದಿದ್ದಾರೆ ರೀ. ಈ ಕಡೆ ನೋಡಿದ್ರೆ 4-5 ದಿನ ಆತ್ರಿ, ನಮ್ಮ ಮನೆಯವ್ರಿಗೂ ಆರಾಮಿಲ್ಲ ರೀ, ಅವರು ಹಾಸಿಗೆ ಹಿಡಿದು ಬಿಟ್ಟಿದ್ದಾರೆ. ಸೊ ಅಲ್ಲಿಂದ ನೋಡಿದ್ರೆ ಅಮ್ಮಗೂ ಆರಾಮಿಲ್ಲ ರೀ. ಮತ್ತೇನು ಮಾಡ್ಬೇಕಪ್ಪ ಅಂತಂದು ಚಿಂತೆ ಮಾಡಿಕೊಂಡು ಆಮೇಲೆ ಊರಿಗಿನ ಕರೆ ಕಳಿಸಿದ್ರಿ ಅಮ್ಮಾಗ. ಸಂಜೆ ಮುಂದೆ ಅನ್ನ ಮಠ ಅಂದ್ರೆ ಬಂದಿದ್ರು ರೀ ಊರಿಗೆ. ಸೊ ಬಂದಮೇಲೆ ಒಂದು ಸ್ವಲ್ಪ 7:30 ಸುಮಾರು ನಾನು ದವಾಖಾನಿಗೆ ಕರ್ಕೊಂಡು ಹೋದೆ ರೀ ನಮ್ಮ ಮನೆಯವ್ರಿಗೆ, ಆಮೇಲೆ ಅಮ್ಮಾಗ ಇಬ್ರಿಗೂ ಕರ್ಕೊಂಡು ಹೋಗಿ ನೋಡಿರಿ ಅಮ್ಮಾಗ ಅಂತಂದು ತೋರ್ಸಕ್ಕೆ ಒಳಗಡೆ ಬಂದಿದ್ದೀನಿ ರೀ. ಸೊ ತೋರಿಸ್ಕೊಂಡು ಆಮೇಲೆ ನಮ್ಮ ಮನೆಯವ್ರಿಗೂ ತೋರಿಸ್ಕೊಂಡು ಈಗ ಮನೆಗೆ ಹೊಂಟಿದ್ದೀವಿ ರೀ ಆಲ್ರೆಡಿ. ಈಗ ಒಂದು ಸ್ವಲ್ಪ ಅಲ್ಲೇ ಬಾಜುದವ್ರದ್ದು ಒಂದು ಸ್ವಲ್ಪ ಗಾಡಿ ಇಸ್ಕೊಂಡು ಬಂದಿದ್ವಿ ರೀ. ಯಾಕಂದ್ರೆ ಇಲ್ಲೇ ಮತ್ತು ರಾತ್ರಿ ಹೊತ್ನಾಗ ಅಂದ್ರೆ ಭಾಳ ಬಾಡ್ಗೆ ಕೇಳ್ತಾರೆ ರೀ ಆಟೋದವ್ರು. ಅದ್ರ ಸಂಬಂಧ ಒಂದು ಸ್ವಲ್ಪ ಗಾಡಿ ಕೇಳ್ಕೊಂಡು ತೊಗೊಂಡು ಬಂದಿದ್ವಿ ರೀ. ಸೊ ಫಟಾಫಟ್ ಅಂತಂದು ಅದು ಕೂಡ ಆಗಿಬಿಡ್ತು ರೀ. ಅದು ಗದ್ಲಿತ್ತು ರೀ, ಸ್ವಲ್ಪ ವೇಟ್ ಮಾಡಿ ತೋರ್ಸ್ಕೊಂಡ್ ಬಂದ್ವಿ ರೀ. ಇದು ನೋಡಿರಿ ಫ್ರೆಂಡ್ಸ, ಮಾರನೇ ದಿನದ ಬ್ಲಾಗ್ ರೀ. ಯಾಕಂದ್ರೆ ನಾನು ಅಲ್ಲಿಗೆ ಎಂಡ್ ಮಾಡಿಬಿಟ್ಟೆ ರೀ. ಮನ್ಯಾಗ ಮತ್ತು ಇಬ್ಬರು ಪೇಷಂಟ್ ಅದಾರ ರೀ, ಯಾರು ನೋಡ್ಕೋಬೇಕು ಯಾರಿಗಿಲ್ಲ ಅಂತಂದು ನಾನು ಸುಮ್ಮನೆ ಆಗ್ಬಿಟ್ಟೆ ರೀ. ಸೊ ಈಗ ನೋಡಿರಿ, ಮಾರನೇ ದಿನ ಅನ್ನೋ ಮಟ್ಟ ಅಂದ್ರೆ ಅಮ್ಮಾಗೂ ಆರಾಮಾಯ್ತು ರೀ. ಸ್ವಲ್ಪ ಆರಾಮಾದ್ಮೇಲೆ ಒಂಚೂರು ಮಾಲೆಲ್ಲ ತರೋದಿತ್ತು ರೀ, ಅಂಗಡಿಗೆ ಮಾಲೆಲ್ಲ ತರಬೇಕಲ್ರಿ. ಅಮ್ಮ ಇಲ್ಲಿ ಬಂದ್ರನ ಒಂದು ಸ್ವಲ್ಪ ಸಸ್ತಾ ಸಿಗ್ತೈತೆ ಅಂತಂದು ಮಾಲು ತೊಗೊಳಕಂತಂದು ಕರ್ಕೊಂಡು ಹೋಗ್ತಿರ್ತಾ ಇರ್ತಾರೆ ರೀ. ಯಾಕಂದ್ರೆ ಒಬ್ರಿಗೆ ಅವು ಎಲ್ಲ ಏನಾರ ಇದು ಸಾಮಾನು ಅವೆಲ್ಲ ತೊಗೊಂಡ್ರೆ ಹೊತ್ಕೊಂಡು ಅಡ್ಡಾಡಕ್ಕೆ ಆಗಂಗಿಲ್ಲ ಏನಿಲ್ಲ ಅಂತಂದು ನಂಗೆ ಕರ್ಕೊಂಡು ಹೋಗ್ತಾರೆ ರೀ. ಸೊ ಫಸ್ಟಾಗಿ ನೋಡಿರಿ, ನಾವು ಚಪ್ಪಲಿ ಅಂಗಡಿಗೆ ಬಂದ್ವಿ ರೀ. ಅಂದ್ರೆ ಅಮ್ಮಾಗ ಒಂದು 4-5 ತಿಂಗಳಾಗಿತ್ತು ರೀ ಚಪ್ಪಲಿನೇ ಇರಲಿಲ್ಲ ರೀ ಕಾಲಾಗ, ಹಂಗೆ ಅಡ್ಡಾಡಕತ್ತಿದ್ರು ರೀ ಬರಗಾಲಿಲೆ. ಅದ್ರ ಸಂಬಂಧ ಒಂದು ಜೊತೆ ಚಪ್ಪಲಿ ತಗೋ ಅಂತಂದು ಇಲ್ಲಿ ಒಂದು ಸ್ವಲ್ಪ ಕೊಡ್ಸಾಕತ್ತಿದ್ದೆ ರೀ. ಸೊ ಒಂದು ಜೊತೆ ಸೆಲೆಕ್ಟ್ ಮಾಡಿದ್ರು ರೀ. ಅವು ನೋಡಿರಿ ಎಷ್ಟು 250 ಹೇಳಾಕತ್ತಿದ್ರು ನೋಡಿರಿ. ಅವು ಚಪ್ಪಲಿ ನೋಡಿರಿ ಯಾವ ಥರ ಅದಾವು. ಸೊ ಅಲ್ಲಿಂದ ಅದನ್ನು ಚಪ್ಪಲಿ ಒಂದು ರೇಟ್ ಮಾಡಿ ತೊಗೊಂಡು ಬಂದ್ವಿ ರೀ. ಸೊ ತೊಗೊಂಡು ಬಂದಮೇಲೆ ಸ್ವಲ್ಪ ಬಂಗಾರದ ಅಂಗಡಿಗೆ ಬಂದ್ವಿ ರೀ. ಇಲ್ಲಿ ಯಾಕೆ ಬಂದಿದ್ದೀನಪ್ಪ ಅಂದ್ರೆ, ಸೊ ನಂದು ಈ ತಿಂಗಳದ ಫಸ್ಟ್ ಪೇಮೆಂಟ್ ಆಗಿತ್ತು ರೀ. ಆ ಫಸ್ಟ್ ಪೇಮೆಂಟ್ದಾಗ ನಾನು ನನ್ನ ಮಗಳಿಗೆ ಚೈನಾ ತೊಗೋಬೇಕಂತ ಅಂದ್ಕೊಂಡು ಸೊ ಚೈನಾ ತೊಗೊಂಡೆ ರೀ. ನಾನು ಒಂದು ಜೊತೆ ಚೈನಾ ತೊಗೊಂಡು ಬಂದೆ ರೀ. ಆಮೇಲೆ ನಮ್ಮ ಅಕ್ಕನ ಮಗಳಿಗೆ ಇಬ್ರಿಗೂ ಸೇರಿ 2 ಜೊತೆ ಚೈನಾ ತೊಗೊಂಡು ಬಂದೆ ರೀ. ಸೊ ಅಲ್ಲಿಂದ ತೊಗೊಂಡು ಜಾಸ್ತಿ ಹೊತ್ತು ನಿಂತಿಲ್ಲರಿಪ್ಪ, ಯಾಕಂದ್ರೆ ಈ ಒಂದೊಂದು ಸಾಮಾನು ತೊಗೊಳೋ ಮಟ್ಟ ಅಂದ್ರೆ ಟೈಮ್ ಆಗಿಬಿಡ್ತೈತೆ ರೀ. ಅದ್ರ ಸಂಬಂಧ ಅಲ್ಲಿಂದ ನಾವು ಸೀದಾ ಜವಳಿ ಸಾಲಿಗೆ ನಡ್ಕೊತ ಬಂದ್ವಿ ರೀ. ಇಲ್ಲೇ ನಾವು ತೊಗೊಳೋದು ಅಂಗಡಿಗೆ ಖಾಯಂ ಅಂಗಡಿ ಇರೋದೆ. ಸೊ ಅಲ್ಲಿಂದ ಬಂದು ಇಲ್ಲೇ ಸೀರೆ ಎಲ್ಲ ಚಾಯ್ಸ್ ಮಾಡಾಕುಂತೀವಿ ರೀ. ಬಾಕ್ಸ್ನಾಗೇನು ಚಲೋ ಇದ್ದವು ರೀ ಸೀರೆ ಅಂತೂ, ಸಿಕ್ಕಾಪಟ್ಟೆ ಮಸ್ತ್ ಇದ್ದವು.
ನಮ್ಗೆ ಯಾವ್ದು ಇಷ್ಟ ಆಕ್ಕವು ಅವನ್ನ ಸೀರೆ, ಆಮೇಲೆ ಬ್ಲೌಸ್ ಪೀಸ್, ಆಮೇಲೆ ಇವು ಹಸಿರು ಅರ್ಬಿ, ಆಮೇಲೆ ಲೈನಿಂಗ್ ಅರ್ಬಿ ಅವೆಲ್ಲ ತೊಗೊಂಡ್ವಿ ರೀ ನಾವು. ಸೊ ಈ ಕಡೆ ನೋಡ್ರಿ, ಎಷ್ಟು ಮಸ್ತ್ ಮಸ್ತ್ ಸೀರೆ ಅದಾವು. ನಾನು ಒಂದು ಸೀರೆ ತೊಗೋಬೇಕಂತಂದು ಆಸೆ ಪಟ್ಟಿದ್ದೆ ರೀ. ಸೊ ನಮ್ಮ ಕಡೆ ರೊಕ್ಕ ಇರ್ಲಿಲ್ಲರಪ್ಪ, ಅದ್ರ ಸಂಬಂಧ ಇನ್ನೊಂದು ಸಲ ಬಂದಾಗ ತೊಗೊಂಡ್ರಾತು ಅಂತಂದು ಸುಮ್ಮನೆ ಆದೆ ರೀ. ಈ ಕಡೆ ನೋಡ್ರಿ, ಬ್ಲೌಸ್ ಪೀಸ್ ರೀ ಇವು ಚಿಕ್ಕಿವು. ಸೊ ಇದ್ರಾಗ ನಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ಚಾಯ್ಸ್ ಮಾಡ್ರಿ ಅಂತಂದು ಕೊಟ್ಟಿದ್ರು ರೀ ಅವರು. ಅಮ್ಮ ಅದನ್ನ ಚಾಯ್ಸ್ ಮಾಡಾಕತ್ತಾರ ರೀ ಈಗ. ಸೊ ಇದನ್ನು ಒಂದೊಂದು ಡಜನ್ ಅಷ್ಟು ತೊಗೊಂಡ್ವಿ ರೀ. ಅಂದ್ರೆ ದೊಡ್ಡ ಪೀಸು, ಆಮೇಲೆ ಸಣ್ಣ ಪೀಸು ಹಿಂಗೆ ಇರ್ತಾವೆ ರೀ. ಅದ್ರಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು ರೀ. ಬಟ್ ನಮ್ಗೆ ಜಾಸ್ತಿ ಬೇಕಲ್ಲ ರೀ, ಅಲ್ಲೇ ಅಂಗಡ್ಯಾಗ ಇಡಾಕಂದ್ರೆ ಸ್ವಲ್ಪ ಜಾಸ್ತಿ ಜನ ಬರ್ತಿರ್ತಾರೆ ತೊಗೊಳಕ್ಕಂತಂದು. ಅದ್ರ ಸಂಬಂಧ ಸಣ್ಣ ಸಣ್ಣ ಪೀಸ್ ಒಂದು ಡಜನ್, ಆಮೇಲೆ ದೊಡ್ಡ ಪೀಸ್ ಒಂದು ಡಜನ್ ಅಂತಂದು ತೊಗೊಂಡು ಈಗ ನೋಡಿರಿ ಮನೆಗೆ ವಾಪಸ್ ಬರಾಕಂತೀವಿ ರೀ. ಯಾಕಂದ್ರೆ ಇಲ್ಲೇ ನಮ್ಗೆ ಟೈಮ್ 6 ಗಂಟೆ ಆಗಕ್ಕೆ ಬಂದಿತ್ತು ರೀ. ಮನ್ಯಾಗೂ ಎಲ್ಲ ಕೆಲಸ ಬಿಟ್ಕೊಟ್ಟು ಹಂಗೆ ಬಂದುಬಿಟ್ಟಿದ್ದೆ ರೀ ನಾನು. ಕೆಲಸ ಮುಗಿಸ್ಕೊಂಡು ಈಗ ಮನ್ಯಾಗೊಂದು ಹೋಗಿ ಬಾಂಡೆ ಅವೆಲ್ಲ ಮಾಡ್ಕೋಬೇಕಲ್ರಿ, ಅದ್ರ ಸಂಬಂಧ ಜಲ್ದಿ ಜಲ್ದಿ ಹೋಗೋಣ ಅಂತಂದು ಸೊ ಬಂದ್ವಿ ರೀ ನಾವು. ಇನ್ನು ಹಗಲಿತ್ತು ರೀ ಆವಾಗ, ಹಗಲು ಹೊತ್ನ್ಯಾಗ ಬಂದ್ಬಿಟ್ಟಿವಿ ರೀ. ಸೊ ನೋಡಿರಿ, ಫೈನಲ್ ಆಗಿ ನಮ್ಮ ಮನೆಗೆ ಬಂದ ಕೂಡಲೇ ಚೈನಾ ಯಾವ ತೊಗೊಂಡ್ವಿ ಅಂತಂದು ತೋರ್ಸಾಕತ್ತೀನಿ. ಸೊ ನೋಡಿರಿ ಫ್ರೆಂಡ್ಸ, ನನ್ನ ಫಸ್ಟ್ ಪೇಮೆಂಟ್ದಾಗ ನನ್ನ ಮಗಳು ಚೈನಾ ತೊಗೋಬೇಕಂತಂದು ತೊಗೊಂಡೆ ರೀ. ಯಾಕಂದ್ರೆ ಬರಗಾಲಿಲೆ ಹಂಗೆ ಅಡ್ಡಾಡಕತ್ತಿದ್ಲು ರೀ ನನ್ನ ಮಗಳು. ಅದ್ರ ಸಂಬಂಧ ಮೊನ್ನೆ ಅವು ಹಳೆವಾಗಿದ್ದವು ತೊಗೊಂಡು ಬಂದಿದ್ದೆ ರೀ ಊರಿಂದ. ಸೊ ಅದನ್ನು ಹಾಕಿ ನಾನು ಮತ್ತು ಮ್ಯಾಲೆ ರೊಕ್ಕ ಕೊಟ್ಟು, ಅವು ಏನು ಭಾಳ ರೊಕ್ಕಕ್ಕೆ ಹೋಗ್ಲಿಲ್ಲ ರೀ. ಯಾಕಂದ್ರೆ ಒಂದು 500-600 ರೂಪಾಯಿ ಮಾಡಿದ್ರು ರೀ. ಮ್ಯಾಲೆ ನಾನು ಜಾಸ್ತಿ ರೊಕ್ಕ ಕೊಟ್ಟು ಎರಡು ಜೊತೆ ಚೈನಾ ಸೇಮ್ ಮಾಡಲ್ ಇದ್ರು ರೀ, ಪ್ಯಾಟರ್ನ್ ತೊಗೊಂಡೆ ರೀ. ಹೆಂಗೆ ಅದಾವೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನೋಡಿರಿ, ಎಷ್ಟು ಮಸ್ತ್ ಮಸ್ತ್ ಅದಾವು. ಸೊ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆದವು ರೀ. ಅದ್ರ ಸಂಬಂಧ ಇದನ್ನ ಪ್ಯಾಟರ್ನ್ ತೊಗೊಂಡ್ರಾಯ್ತು ಅಂತಂದು ಇದನ್ನ ಎರಡು ಜೊತೆ ತೊಗೊಂಡೆ ರೀ. ಅಂದ್ರೆ ನಮ್ಮ ಅಕ್ಕನ ಮಗಳಿಗೆ ಒಂದು ಜೊತೆ, ಆಮೇಲೆ ನನ್ನ ಮಗಳಿಗೆ ಒಂದು ಜೊತೆ ಅಂತಂದು. ಸೊ ಈ ಸಲ ಆಕಿಗೆ ಒಂದು ಸ್ವಲ್ಪ ಸೈಕಲ್ನು ಏನೂ ಇರಲಿಲ್ಲ ರೀ. ಸೈಕಲ್ ತೊಗೊಂಡ್ರಾತ ಅಂತ ಅಂದ್ಕೊಂಡೆ ರೀ. ಬಟ್ ಸೈಕಲ್ ತೊಗೊಂಡ್ರೆ ನನ್ನ ಮಗ್ಗೂ ಸೈಕಲ್ ಇಲ್ಲ ರೀ, ಅವಂಗೂ ತೊಗೋಬೇಕಾಗ್ತದೆ. ಅದ್ರ ಸಂಬಂಧ ಬ್ಯಾಡ, ಸೈಕಲ್ ಅವೆಲ್ಲ ಇದ್ರೆ ಏನಾಗಂಗಿಲ್ಲ, ಬರಗಾಲಿಲ್ಲ ಅಡ್ಡಾಡಕತ್ತಾಳೆ ನನ್ನ ಮಗಳು, ಒಂದು ಜೊತೆ ಚೈನಾ ತೊಗೊಂಡ್ರಾತ ಅಂತ ಅಂದ್ಕೊಂಡು ಈ ಚೈನಾ ತೊಗೊಂಡು ಬಂದೆ ರೀ. ಹೆಂಗೆ ಅದಾವು ನೋಡಿರಿ ಫ್ರೆಂಡ್ಸ, ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾಕಂದ್ರೆ ನಿಮ್ಗೆ ಇಷ್ಟ ಆದರೂ ನನಗೂ ಕೂಡ ಇಷ್ಟ ಆಗತ್ತೆ ರೀ. ಯಾಕಂದ್ರೆ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ರೀ ಫ್ರೆಂಡ್ಸ. ಅದನ್ನು ನೋಡಿದ್ರೆ ಎಷ್ಟು ಮಸ್ತ್ ಅದಾವೆ ನೋಡಿರಿ. ಹಾಗೆ ಸಣ್ಣ ಸಣ್ಣ ಕಾಲು ಅದಾವೆ ರೀ, ಕಾಲ ತುಂಬಿಡ್ತಾವೆ ಆ ಚೈನಾ. ಅದ್ರ ಸಂಬಂಧ. ಸೊ ನೋಡಿರಿ ಫ್ರೆಂಡ್ಸ, ಈ ತಿಂಗ್ಳದ ಪೇಮೆಂಟ್ನಾಗ ನಾನು ನನ್ನ ಮಗಳಿಗೆ ಚೈನಾ, ಆಮೇಲೆ ನಮ್ಮ ಅಕ್ಕನ ಮಗಳು ಚೈನಾ ಇಬ್ರಿಗೂ ತೊಗೊಂಡು ಬಂದೆ ರೀ. ಸೊ ಆ್ಯಕ್ಚುಲಿ ನಾನು ಒಂದು ಫಂಕ್ಷನ್ ಇತ್ತು ರೀ, ಸೀರೆ ತೊಗೋಬೇಕಂತಂದು ಹೋದೆ. ನಂಗೆ ರೊಕ್ಕ ಸಾಲಿಲ್ಲ ರೀ, ಅದ್ರ ಸಂಬಂಧ ಚೈನಾ ಅಷ್ಟು ತೊಗೊಂಡು ಬಂದೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದ್ರಿ. ಮತ್ತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.